ಇವತ್ತು ಜಗತ್ತಿನ ಅತ್ಯಂತ ಕಾಸ್ಟ್ಲಿಯೆಸ್ಟ್ ಮದುವೆ ನಡೀತಾ ಇದೆ. ಇದು ಮುಂಬೈನ ಜಿಯೋ ವರ್ಲ್ಡ್ ಕನ್ವೆನ್ಷನಲ್ ಸೆಂಟರ್ನಲ್ಲಿ ನಡೀತಾ ಇರುವಂತಹ ಮದುವೆ. ಅಂತೂ ಇಂತೂ ಮದುವೆ ಇವತ್ತಿಗೆ ಮುಗಿತಾ ಇದೆಯಲ್ಲಪ್ಪ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಾಮಿಡಿ ಮಾಡ್ತಾ ಇದ್ದಾರೆ, ಟ್ರೋಲ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ದಿನ ದಿನ ಈ ಮದುವೆದೇ ಸುದ್ದಿ. ಈ ಮದುವೆ ಸುದ್ದಿ ಶುರುವಾಗಿ ಆಗ್ಲೇ 2-3 ತಿಂಗಳಾಗೋಯ್ತು. ಅಂದ್ರೆ 4 ತಿಂಗಳಿಂದಾನೇ ಈ ಮದುವೆಯದೇ ಸುದ್ದಿ ಆಗ್ತಾ ಇದೆ. ಅಂತ ಮದುವೆ ಏನು, ಯಾರೆಲ್ಲ ಗೆಸ್ಟ್ಗಳು ಬರ್ತಾ ಇದ್ದಾರೆ, ಅಂಬಾನಿ ಮದುವೆ ಖರ್ಚು ಮಾಡ್ತಾ ಇರೋದು ಎಷ್ಟು ಅಂತ ಕೇಳಿದ್ರೆ ನೀವು ಹೌಹಾರ್ ಬಿಡ್ತೀರಾ. ಆಮೇಲೆ ಈ ಮದುವೆಗೆ ಯಾಕೆ ಇಷ್ಟು ಖರ್ಚು ಮಾಡ್ತಾ ಇದ್ದಾರೆ ಗೊತ್ತಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಕಾಮಿಡಿ ಟ್ರೋಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಜಿಯೋದ ಪ್ರೈಸ್ ಹೈಕ್ ಆಗಿದೆ, ಪ್ರೈಸ್ ರೈಸ್ ಆಗಿದೆ. ಅಂದ್ರೆ ಹೊಸ ಪ್ರೈಸ್ ಇದೆ. ಈಗಾಗಲೇ ಗೊತ್ತು, ಎಲ್ಲರೂ ಕೂಡ BSNL ಕಡೆ ಹೋಗ್ತಾ ಇದ್ದಾರೆ. ಏರ್ಟೆಲ್ ಮತ್ತು ಜಿಯೋದಲ್ಲಿ ಆ ಜಾಸ್ತಿ ರೇಟ್ಸ್ ಅನ್ನ ಪ್ಲಾನ್ಸ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಏನೆಲ್ಲ ಆಗ್ತಾ ಇದೆ ಈ ಅಂಬಾನಿ ಮದುವೆಯಲ್ಲಿ, ಯಾರೆಲ್ಲ ಗೆಸ್ಟ್ಗಳಿದ್ದಾರೆ. ನಮ್ಮ ರಾಕಿ ಬಾಯ್ ಕೂಡ ಇಲ್ಲಿ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಈಗಾಗಲೇ ಅಂಬಾನಿ ಅವರ ಮದುವೆಗೆ ಗೆಸ್ಟ್ ಆಗಿ ಹೋಗಿದ್ದಾರೆ ಹೊಸ ಲುಕ್ನ ಮುಖಾಂತರ ಯಶ್ ಅವರು. ಹಾಗಾಗಿ ಇಲ್ಲಿ ಇವತ್ತಿನ ಮದುವೆಗೆ ಜಗತ್ತೇ ಮುಂಬೈಗೆ ಬಂದು ನಿಂತಿದೆ ಅಂತ ಹೇಳ್ಬೋದು. ಈ ಜಿಯೋ ವರ್ಲ್ಡ್ ಕನ್ವೆನ್ಷನಲ್ ಸೆಂಟರ್ ಏನಿದೆ, ಇಲ್ಲಿ ಹಾಲಿವುಡ್ bollywood ನ ಖ್ಯಾತ ನಟ ನಟಿಯರಿದ್ದಾರೆ. ಅಂಬಾನಿ ಪುತ್ರ anant ambani ಹಾಗೆ ರಾಧಿಕಾ ಮರ್ಚೆಂಟ್ ಅವರ ಅದ್ದೂರಿ ವಿವಾಹಕ್ಕೆ ಖ್ಯಾತ ಪಾಪ್ ಗಾಯಕಿಯಾದ KimKardasian ಹಾಗೆ Khloe Kardashian, boxer Mike Tyson, ಬ್ರಿಟನ್ನ ಮಾಜಿ ಪ್ರಧಾನಿ ಬೋರಿಸ್ ಜಾನ್ಸನ್, Tony Blair, ಇಂಗ್ಲೆಂಡ್ನ ಫುಟ್ಬಾಲ್ ತಾರೆ David Beckham, Salman Khan, Shahrukh Khan, Aamir Khan, Akshay Kumar, Deepika Padukone, Alia Bhatt, Amitabh Bachchan, Priyanka Chopra, Aishwarya Rai ದಂಪತಿಗಳು ಇವರೆಲ್ಲರೂ ಕೂಡ ವಿವಾಹದಲ್ಲಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ಕ್ರಿಕೆಟರ್ಸ್ ಕೂಡ ಈ ವಿವಾಹದಲ್ಲಿ ಭಾಗಿಯಾಗ್ತಾರೆ. ಆದ್ರೆ ಯಾರೆಲ್ಲ ಫ್ರೀ ಆಗಿದಾರೋ ಅವರು, ಈಗಾಗಲೇ ಜಿಂಬಾಬ್ವೆಯಲ್ಲಿರುವಂಥ ಕ್ರಿಕೆಟರ್ಸ್ ಬರೋಕ್ಕಾಗೋದಿಲ್ಲ, ಇಲ್ಲಿರುವಂಥವ್ರು ಭಾಗಿಯಾಗ್ತಾ ಇದ್ದಾರೆ. ಆದ್ರೆ ಈ ವಿವಾಹದ ಹಿಂದೆ ಜನ ಮಾಡುವಂತಹ ಒಂದು ಟ್ರೋಲ್ ಇದೆಯಲ್ಲ, ಅದು ಯಾಕೆ ಅಂದ್ರೆ 4 ತಿಂಗಳ ಹಿಂದೆ ಅಂಬಾನಿಯವರ ಹುಟ್ಟೂರಾದ ಗುಜರಾತ್ನ ಜಾಮ್ನಗರ ಏನಿದೆ ಅಲ್ಲಿ ವಿವಾಹ ಪೂರ್ವ ಕಾರ್ಯಕ್ರಮ ಇತ್ತು. ಅಲ್ಲಿಂದಾನೇ ಈ ಮದುವೆ ಬಗ್ಗೆ ದಿನ ದಿನ ಸುದ್ದಿಗಳು, ದಿನ ದಿನ ಚರ್ಚೆಗಳು ಶುರುವಾಗಿತ್ತು. ಇಲ್ಲಿ 1200 ವಿಶೇಷ ಆಹ್ವಾನಿತರನ್ನ ಕರೆಸಿ ಖ್ಯಾತ ಗಾಯಕಿ ರಿಹಾನಾರಿಂದ ಪ್ರದರ್ಶನವನ್ನ ಇಟ್ಟು ಅದಕ್ಕೇನೆ 1000 ಕೋಟಿಯನ್ನ ಖರ್ಚು ಮಾಡಿದ್ರು ಅಂಬಾನಿ. ಈ ಮದುವೆಗೆ 4,000ದಿಂದ 5,000 ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ದಾರೆ. ಇನ್ನ ರಾಧಿಕಾ ಮರ್ಚೆಂಟ್ ಅವರ ಕುಟುಂಬ ಕೂಡ ತುಂಬಾ ಶ್ರೀಮಂತ ಬಿಸ್ನೆಸ್ ಮನ್ಗಳ ಕುಟುಂಬ.
ಇನ್ನ ಅಂಬಾನಿ ಕೇಳಬೇಕಾ? ಅಂಬಾನಿ ಆಸ್ತಿ $124 ಬಿಲಿಯನ್ ಅಷ್ಟಿದೆ. ಅಂದ್ರೆ 10 ಲಕ್ಷ ಕೋಟಿಗಿಂತ ಹೆಚ್ಚು ಅಂಬಾನಿ ಅವರ ಒಟ್ಟು ಆಸ್ತಿ ಮೌಲ್ಯ. ಆ ಆಸ್ತಿ ಮೌಲ್ಯದೆಲ್ಲ 5,000 ಕೋಟಿ ಅಂದ್ರೆ ಏನದೊಂದು ಟಿಪ್ಸ್ ಕೊಟ್ಟಂಗೆ ಅನ್ನೋ ತರ. ಅಂದ್ರೆ ಅದರ 0.5% ಕೂಡ ಅವ್ರು ಖರ್ಚು ಮಾಡ್ತಾ ಇಲ್ಲ ಅಂತ ಇಲ್ಲಿ ಲೆಕ್ಕಾಚಾರ ಇರೋದು. ಆದ್ರೆ ಜನ ಹೇಳ್ತಾ ಇರೋದೇನು ಅಂದ್ರೆ, ಜಿಯೋ ಪ್ಲಾನ್ಸ್ ಎಲ್ಲ ಜಾಸ್ತಿ ಮಾಡ್ಬಿಟ್ಟು ಮಗನ ಮದುವೆ ಖರ್ಚನ್ನು ಇಲ್ಲಿ ಅಂಬಾನಿ ಉಳಿಸ್ಕೋತಾ ಇದ್ದಾರೆ ಅಂತ ಜನ ತಮಾಷೆ ಮಾಡ್ತಾ ಇದ್ದಾರೆ. ಜಿಯೋದಲ್ಲಿ ಪ್ಲಾನ್ಸ್ ನೋಡಿ, ಹಿಂದೆ ಎಷ್ಟಿತ್ತು ಅಂತ ಹೇಳಿದ್ರೆ 129 ಇದ್ದಿದ್ದು 28 ಡೇಸ್ಗೆ ಇದ್ದಂಥ ಪ್ಲಾನ್ ಏನು 2 GB ಏನಿತ್ತು ಮಂತ್ಲಿ ಅನ್ಲಿಮಿಟೆಡ್ ವಾಯ್ಸ್ ಕಾಲ್ಸ್ದೇನಿತ್ತು ಅದಕ್ಕೆ 155 ಇತ್ತು, 129 ಇತ್ತು, ಅದು 155 ಆಗಿದೆ. 149 ಇದ್ದಿದ್ದು 179 ಆಗಿದೆ. 199 ಇದ್ದಿದ್ದು 239 ಆಗಿದೆ. 249 ಇದ್ದಿದ್ದು 299 ಆಗಿದೆ. ಅಂದ್ರೆ 50 ರೂಪಾಯಿ, 40 ರೂಪಾಯಿ, 30 ರೂಪಾಯಿ, 80 ರೂಪಾಯಿ, 100 ರೂಪಾಯಿ ಹಿಂಗೆ ಹೆಚ್ಚು ಮಾಡ್ತಾ ಬಂದಿದ್ದಾರೆ. ಇದನ್ನ ಈ ಜುಲೈ ಇಂದ ಅಪ್ಲೈ ಮಾಡಿದ್ದಾರೆ. ಇದು ಅಪ್ಲೈ ಆಗಿರೋದ್ರಿಂದ ಅಂಬಾನಿ ಕುಟುಂಬದ ಮದುವೆಗೆ ಹಣ ಸಿಕ್ಕಿದೆ ಅಂತ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ತಮಾಷೆ ಮಾಡ್ತಾ ಇದ್ದಾರೆ. ಅಂಬಾನಿ ಕುಟುಂಬಕ್ಕೆ 4,000ದಿಂದ 5,000 ಕೋಟಿ ಬೇಕಪ್ಪ. ಹಾಗಾದ್ರೆ ಈ ಪ್ಲಾನ್ಸ್ ಇಂದ ಸಿಕ್ಬಿಡುತ್ತಾ 4,000ದಿಂದ 5,000 ಕೋಟಿ ಅಂದ್ರೆ 40 ಕೋಟಿ ಜಿಯೋ ಕಸ್ಟಮರ್ಸ್ ಇದ್ದಾರೆ, 40 ಕೋಟಿ ಇದ್ದಾರೆ. ಸೊ ದೇಶಾದ್ಯಂತ 40 ಕೋಟಿ ಜನ ಜಿಯೋ ಕಸ್ಟಮರ್ಸ್ ಇದ್ದಾರೆ ಅಂದ್ರೆ ಅವರಿಗೆಲ್ಲ ಒಂದೊಂದು ಪ್ಲಾನ್ ಅಲ್ಲಿ ಒಂದು 50-50 ರೂಪಾಯಿ, ಕೆಲವು ಪ್ಲಾನ್ ಅಲ್ಲಿ 100-100 ರೂಪಾಯಿ ಈ ತರ ಎಕ್ಸ್ಟ್ರಾ ಮಾಡಿದ್ರೂ ಕೂಡ ಯಾರು ಸಡನ್ ನೆಟ್ವರ್ಕ್ ಅನ್ನು ಚೇಂಜ್ ಮಾಡಲ್ಲ. ಈಗ ಜಿಯೋದಿಂದ ಏರ್ಟೆಲ್ಗೆ, ಏರ್ಟೆಲಿಂದ BSNLಗೆ ಪೋರ್ಟ್ ಆಗೋದೆಲ್ಲ ಅಷ್ಟು ಬೇಗ ಆಗೋದಿಲ್ಲ. ಹಾಗಾಗಿ ಒಂದು 100 ರೂಪಾಯಿ ಹೆಚ್ಚು ಮಾಡಿದ್ರು ಕೂಡ 40 ಕೋಟಿ ಇಂಟು 100 ಹಾಕೋಬಿಟ್ರೆ ಬಂದ್ಬಿಡುತ್ತಲ್ಲೇ 4,000 ಕೋಟಿ. ಅಂಬಾನಿ ಮದುವೆ ಮಾಡೋಕ್ಕೆ ನಮ್ಮ ಕಡೆಯಿಂದ ದುಡ್ಡು ತಗೋತಾ ಇದ್ದಾರೆ ಅಂತ ಜನ ತಮಾಷೆ ಮಾಡ್ತಾ ಇದ್ದಾರೆ. ಈಗ ಅಂಬಾನಿ ಮಗನ್ ಮದುವೆ ಮಾಡ್ತಾ ಇರೋದೇ ನಾವು ಜನ, ಜಿಯೋ ಕಸ್ಟಮರ್ ಏನಿದೀವಿ ನಾವು ಅಂಬಾನಿ ಮಗನ್ ಮದುವೆ ಮಾಡ್ತಾ ಇದ್ದೀವಿ, ನಮ್ಮ ಹತ್ರ ದುಡ್ಡು ತಗೊಂಡು ಅಂಬಾನಿ ಮಗನ್ ಮದುವೆ ಮಾಡ್ತಾ ಇದ್ದಾರೆ ಅಂತ ಈಗ ತಮಾಷೆ ಮಾಡೋದಾಗಿದೆ. ಆದ್ರೆ ಅಂಬಾನಿ ಈ ಎಲ್ಲ ಸೆಲೆಬ್ರಿಟಿಗಳನ್ನ ಕರೆಸಿ ತನ್ನ ಕುಟುಂಬದ ಮದುವೆಯನ್ನ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿ ಜಗತ್ತೇ ತಿರುಗಿ ನೋಡುವ ಹಾಗೆ ಮದುವೆಯನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆನೆ ಈ ಮದುವೆಗೆ ತಯಾರಿ ಎಷ್ಟಾಗಿತ್ತು, ಪತ್ನಿ neeta ambani varanasi ಗೆ ಹೋಗಿ ಕಾಶಿ ವಿಶ್ವನಾಥನ ಆಶೀರ್ವಾದವನ್ನು ತಗೊಂಡು ಬಂದಿದ್ರು. ಅಲ್ಲಿ ಬೀದಿ ಬದಿ ವ್ಯಾಪಾರಿಗಳನ್ನು ಕೂಡ ಕರೆದು ಆಹ್ವಾನಿಸಿ ಅಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಜೊತೆ ಚಾಟ್ಸ್ ಅನ್ನ ತಿಂದು ಅಲ್ಲಿಯ ಏನು ಬೀದಿ ಬದಿ ಸ್ಟ್ರೀಟ್ ಫುಡ್ ಏನ್ ಸಿಗುತ್ತೆ ಅದನ್ನು ತಿಂದು ಇಷ್ಟಪಟ್ಟು ಬಂದಿದ್ರು. ಆಮೇಲೆ ಈ ಹಿಂದೆ ಎಷ್ಟೆಲ್ಲ ಕಾರ್ಯಕ್ರಮಗಳು ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ವರ್ಲ್ಡ್ ಕಪ್ ಗೆದ್ದಾಗ ಕೂಡ ಇದೇ ವೇದಿಕೆಯಲ್ಲಿ ಮುಂಬೈ ಇಂಡಿಯನ್ಸ್ ತಂಡದವರೇನಿದ್ರು, rohit sharma, ಹಾರ್ದಿಕ್ ಪಾಂಡ್ಯ, ಸೂರ್ಯಕುಮಾರ್ ಯಾದವ್ ಇವರನ್ನ ಕರೆಸಿ ಅದೇ ವೇದಿಕೆಯಲ್ಲಿ anant ambani, ಆಕಾಶ್ ಅಂಬಾನಿ ಎಲ್ಲರೂ ಕೂಡ ಸಂಭ್ರಮದಿಂದ ಅವ್ರನ್ನ ಸನ್ಮಾನಿಸಿದ್ರು. ಒಂಥರ ಇವ್ರ ಮದುವೆ ಸ್ಟಾರ್ಟ್ ಆಗಿದ್ದು ಜಾಮ್ನಗರದಲ್ಲಿ ಏನ್ ಕಾರ್ಯಕ್ರಮ ನಡೀತೋ, ಒಂಥರ ವಿವಾಹ ಪೂರ್ವ ಕಾರ್ಯಕ್ರಮ, ಒಂಥರ ನಿಶ್ಚಿತಾರ್ಥದ ತರ ನಡೀತೋ ಜಾಮ್ನಗರದಲ್ಲಿ, ಅಲ್ಲಿಂದ ಶುರುವಾಗಿದ್ದು ಇವತ್ತಿನವರೆಗೂ ಕೂಡ ಸಂಭ್ರಮ ನಿಂತೇ ಇಲ್ಲ. ಸೋಷಿಯಲ್ ಮೀಡಿಯಾದ ಒಂದಷ್ಟು ಜನ ಯಾವಾಗಪ್ಪ ಈ ಅಂಬಾನಿ ಮಗನ ಮದುವೆ ಮುಗಿಯುತ್ತೆ ಅಂತ ಕೇಳುವ ಮಟ್ಟಿಗೆ ದಿನಕ್ಕೆ ಒಂದು ಸುದ್ದಿ ಹೊರಗಡೆ ಬರ್ತಾನೆ ಇತ್ತು. ಇನ್ನ ಅಂಬಾನಿ ಮದುವೆಗೆ ಅವರ ರಾಧಿಕಾ ಮರ್ಚೆಂಟ್ ಹಾಕೊಂಡಿರುವಂತಹ ಸೀರೆಯ ವೆಚ್ಚನೇ 50 ಕೋಟಿ ಅಂತ ಹೇಳ್ತಾರೆ. ಅದು ವಜ್ರದಿಂದ ಮಾಡಿರುವಂತಹ ಸೀರೆ, ಹಾಗಾಗಿ ಅದರ ವೆಚ್ಚನೇ 50 ಕೋಟಿ ಇದೆ. ಇನ್ನು Neeta Ambani ಧರಿಸಿದ್ದಂತಹ ಒಂದು ಡಾಲರ್ ಇತ್ತು, ಡಾಲರ್ ಜೊತೆಗೆ ಒಂದು ನೆಕ್ಲೆಸ್, ಅದು 500 ಕೋಟಿ ವೆಚ್ಚದ್ದು ಅಂತ. ಅದರಲ್ಲಿ ವಜ್ರ ಇದೆ, ಅಷ್ಟು ಕಾಸ್ಟ್ಲಿ ಆದಂತ ವಜ್ರ ಇದೆ. ನಮಗೆಲ್ಲ ಏನ್ ಗೊತ್ತಾ ಆ ವಜ್ರದ ವ್ಯಾಲ್ಯೂ? ಸೊ ಅಷ್ಟು ದೊಡ್ಡ ವಜ್ರ, ಅಲ್ಲಿ ಡಾಲರ್ಲಿರುವಂತಹ ವಜ್ರ 500 ಕೋಟಿಯದ್ದು. ಅದು ಒಂದು ಮಾರಿಷಸ್ನ ಎಕಾನಮಿಗೆ ಸಮ ಅನ್ನೋ ರೀತಿ ತಮಾಷೆ ಮಾಡ್ತಾ ಇದ್ರು. ಅಂದ್ರೆ ಒಂದು ಇಡೀ ದೇಶದ ಎಕಾನಮಿಯನ್ನ ತಮ್ಮ ಕುತ್ತಿಗೆಯಲ್ಲಿ ಹಾಕೋತಾರೆ neeta ambani, ಅಂಬಾನಿ ಫ್ಯಾಮಿಲಿ ಅಂತ ಕೂಡ ತಮಾಷೆ ಮಾಡ್ತಾ ಇದ್ರು. ಹಾಗೆ ಈ ಒಂದು ಮದುವೆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ತಮಾಷೆ ಆಗ್ತಾ ಇದೆ. ಯಾವ ಈ anant ambani ರಾಧಿಕಾ ಮರ್ಚೆಂಟ್ ವಿವಾಹ ಪೂರ್ವ ಏನು ಕಾರ್ಯಕ್ರಮ ಇತ್ತು ಜಾಮ್ನಗರದಲ್ಲಿ, ಅದಕ್ಕೆ ಎಲ್ಲರೂ ಕೂಡ ಬಂದಿದ್ರು. ಎಲ್ಲ top top celebrities, top top cricketers ಬಂದಿದ್ರು. ಆದ್ರೆ virat kohli ಮಾತ್ರ ಬಂದಿರಲಿಲ್ಲ. ವಿರಾಟ್ ಕೊಹ್ಲಿನ ಕರೆಸೋ ಕೆಪಾಸಿಟಿ ಅಂಬಾನಿಗೂ ಕೂಡ ಇಲ್ಲ. ಯಾರನ್ನ ಬೇಕಾದ್ರೂ ಕರೆಸ್ತಾರೆ. ಈಗ bollywood ಮಾತ್ರ ಅಲ್ಲ, ಹಾಲಿವುಡ್ ಇಂದ ಜಾನ್ ಸಿನಾ ಬಂದಿದ್ದಾರೆ. WWE star ಏನಿದ್ದಾರೆ ಜಾನ್ ಸಿನಾ ಕೂಡ ಬಂದಿದ್ದಾರೆ. ಅಂತವರೆಲ್ಲ ಬರ್ತಾರೆ. mike tyson ಬಂದಿದ್ದಾರೆ, ಆಲ್ ಟೈಮ್ ಬಾಕ್ಸಿಂಗ್ ಚಾಂಪಿಯನ್ ಅವರು, ಅಂಥವ್ರನ್ನು ಕೂಡ ಕರೆಸ್ತಾರೆ. ಆದ್ರೆ ವಿರಾಟ್ ಕೊಹ್ಲಿನ ಕರ್ಸೋದು ಸುಲಭ ಅಲ್ಲ. ವಿರಾಟ್ ಕೊಹ್ಲಿ ಇದಕ್ಕೆಲ್ಲ ಬರಲ್ಲ, ಗೊತ್ತಿಲ್ಲ ಅದೇನೋ ವಿರಾಟ್ ಕೊಹ್ಲಿಗೂ ಅಂಬಾನಿ ಕುಟುಂಬಕ್ಕೂ ಅಷ್ಟಕ್ಕಷ್ಟೇನೋ ಗೊತ್ತಿಲ್ಲ. ಒಂಥರ RCB ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ ಅನ್ನೋ ರೀತಿಯಲ್ಲಿ ಮುಂಬೈ ಇಂಡಿಯನ್ಸ್ ಆಗ್ಲಿ ಚೆನ್ನೈ ಆಗ್ಲಿ ಯಾವ ಕಡೆಗೆ ಹೋಗಲ್ಲ ಅಂತ ಕೊಹ್ಲಿ ಹೆಂಗೆ 17 ವರ್ಷದಿಂದ ಇಲ್ಲ ಇದ್ದಾರೋ ಅದೇ ರೀತಿಯಲ್ಲಿ ಅಂಬಾನಿ ಕುಟುಂಬದ ಫಂಕ್ಷನ್ಗಳಿಗೆ ಕೂಡ ಅವರೆಲ್ಲೂ ಕಾಣಿಸ್ಕೊಂಡಿಲ್ಲ. ಒಟ್ಟಾರೆ ಇದು 124 ಬಿಲಿಯನ್ ಡಾಲರ್ನ ಒಬ್ಬ ಜಗತ್ತಿನ 11ನೇ ಶ್ರೀಮಂತ, ಜಗತ್ತಿನ ಟಾಪ್ 10 ನಂತರ ಬರುವಂತ ಭಾರತದ ನಂಬರ್ 1, ಜಗತ್ತಿನ ನಂಬರ್ 11, 11ನೇ ಶ್ರೀಮಂತ ಆಗಿರುವಂತ mukhesh ambani ಮನೆಯ ಮದುವೆ. ಸೊ ಈ ಮದುವೆಗೆ ಎಲ್ಲ ಬಂದಂತಹ ಗೆಸ್ಟ್ಗಳಿಗೆಲ್ರಿಗೂ ಕೂಡ ಲಕ್ಷ ಲಕ್ಷ ವೆಚ್ಚದ ಲಕ್ಸುರಿಯಸ್ ಗಿಫ್ಟ್ ಅನ್ನ ಕೂಡ ಕೊಟ್ಟು ಕಳಿಸ್ತಾರಂತೆ. ಹಾಗಾಗಿ ಈ ಮದುವೆ ಇತಿಹಾಸದ ಪುಟದಲ್ಲಿ 4,000ದಿಂದ 5,000 ಕೋಟಿ ಖರ್ಚಾಗಿರುವಂತ ಮದುವೆ, ಜಗತ್ತಿನ ಅತ್ಯಂತ ಕಾಸ್ಟ್ಲಿಯೆಸ್ಟ್ ಮದುವೆ ಅಂತ ದಾಖಲಾಗುತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ಈಗ ಕೂಡ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದೆ ಅಂಬಾನಿ ಕುಟುಂಬ. ದೇವರ ಪೂಜೆ, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನೆರವೇರಿಸುವ ಮುಖಾಂತರ ಈ ಒಂದು ಮದುವೆಯನ್ನ ಅದ್ದೂರಿಯಾಗಿ ಮಾಡ್ತಾ ಇದೆ. ಗುಜರಾತ್, ಮುಂಬೈ, ಮಹಾರಾಷ್ಟ್ರ ಭಾಗದ ಬಹಳಷ್ಟು ಜನ ಜನಸಾಮಾನ್ಯರಿಗೂ ಕೂಡ ಅಂಬಾನಿ ಮನೆಯಲ್ಲಿ ಅಂದ್ರೆ ಅವರ ಮದುವೆಯ ಜೊತೆ ಜೊತೆಗೆ ಊಟ ವ್ಯವಸ್ಥೆಗಳನ್ನ ಕೂಡ ಮಾಡಲಾಗಿದೆ. ಇನ್ನು ಅಂಬಾನಿ ಅವರ ಒಂದು ನೆಟ್ವರ್ಕ್ ಇದೆಯಲ್ಲ, ಆ ನೆಟ್ವರ್ಕಲ್ಲಿರುವಂಥ ಕೆಲಸಗಾರರೇ ಲಕ್ಷ ಲಕ್ಷ ಸಂಖ್ಯೆಯಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಗಿಫ್ಟನ್ನು ಕೂಡ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಹಬ್ಬದ ಸಂದರ್ಭಗಳಲ್ಲಿ ಕೂಡ ಅಂಬಾನಿ ಫ್ಯಾಮಿಲಿಯಿಂದನೇ ಗಿಫ್ಟ್ ಕೊಡ್ತಾರೆ ಎಲ್ಲ ಎಂಪ್ಲಾಯೀಸ್ಗೂ ಕೂಡ. ಅದೇ ರೀತಿಯಲ್ಲಿ ಏನಾದರೂ ಮಗನ ಮದುವೆ 4000 5000 ಕೋಟಿಯಲ್ಲಿ ಎಲ್ಲ ಎಂಪ್ಲಾಯೀಸ್ಗೂ ಕೂಡ ಗಿಫ್ಟನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯ ಅದ್ದೂರಿ ಮದುವೆಯನ್ನ ಎಲ್ಲೋ ಒಂದು ದಶಕಕ್ಕೊಂದು, ಒಂದು 10 ವರ್ಷಕ್ಕೊಂದು ಮದುವೆಯನ್ನು ಈ ರೀತಿ ನೋಡ್ಬೋದು ಅಂತ ಅನ್ಸುತ್ತೆ. ಅಷ್ಟು ಅದ್ದೂರಿಯಾಗಿ ಅಂಬಾನಿ ಕುಟುಂಬದ ಮದುವೆ, 4 ತಿಂಗಳ ಮದುವೆ ಅಂತೂ ಇಂತೂ ಇವತ್ತಿಗೆ ಅದ್ದೂರಿಯಾಗಿ ಮುಗಿತಾ ಇದೆ.